ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗಂ ಗಣಪತಯೇ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು jyothishya ವಿಚಾರದಲ್ಲಿ ಬಹಳ ಪ್ರಮುಖವಾದಂಥ ವಿಚಾರ ಇದು. ಗುರು, ಚಂದ್ರ, ಕೇತು ಈ ಮೂರು ಗ್ರಹಗಳ ಕಾಂಬಿನೇಷನ್ ಅಲ್ಲಿ ಬರ್ತಕ್ಕಂಥ ಒಂದು ಯೋಗ ಇದು. ಸಾಮಾನ್ಯವಾಗಿ ನಮಗೆ ಗೊತ್ತಿರತಕ್ಕಂಥದ್ದೇನು, ಗುರು ಮತ್ತೆ ಚಂದ್ರ ಒಂದೇ ಮನೆಯಲ್ಲಿದ್ರೆ ಅಥವಾ ಚಂದ್ರನಿಂದ ಗುರು ಒಂದು ನಾಲ್ಕು ಏಳು ಹತ್ತರಲ್ಲಿದ್ರೆ ಅದನ್ನ ಗಜಕೇಸರಿ ಯೋಗ ಅಂತ ಕರಿತೀವಿ. ಆದ್ರೆ ಇಲ್ಲಿ ಬಹಳ ವಿಶೇಷವಾಗಿ ನಾನು ಮಾತಾಡಕ್ ಬಂದಿರತಕ್ಕಂಥ ವಿಚಾರ ಇವತ್ತು ಅಂದ್ರೆ, ಇಲ್ಲಿ ಗುರು, ಚಂದ್ರ, ಕೇತು ಈ ಮೂರು ಗ್ರಹಗಳಿಗೆ ಯಾವ ದೇವರು ಒಂದು ಅಧಿದೇವತೆಯಾಗಿ ಬರ್ತದೆ? ಗುರುಗ್ರಹಕ್ಕೆ ಯಾವ ದೇವರು ಅಧಿದೇವತೆಯಾಗ್ತದೆ, ಚಂದ್ರಗ್ರಹಕ್ಕೆ ಯಾವ ದೇವರು ಅಧಿದೇವತೆಯಾಗ್ತದೆ, ಇಲ್ಲಿ ಕೇತು ಗ್ರಹಕ್ಕೆ ಯಾವ ದೇವತೆ ಅಧಿದೇವತೆಯಾಗಿ ಬರ್ತದೆ ಅಂತ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಮತ್ತೆ ಅದರಿಂದ ಏನು ಫಲಗಳು, ಯಾವ ಯಾವ ಭಾವದಲ್ಲಿದ್ರೆ, ಯಾವ ಯಾವ ಮನೆಯಲ್ಲಿದ್ರೆ, ಎಷ್ಟನೇ ಮನೆಯಲ್ಲಿದ್ರೆ ಏನೇನು ಫಲಗಳು ಕೊಡುತ್ತೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ವಿಡಿಯೋ ಲೈಕ್ ಮಾಡಿ ನೋಡಿ. ಮೊದಲನೇದಾಗಿ ವಿಚಾರ ತಿಳ್ಕೊಳ್ಳೋದಕ್ಕೂ ಮುಂಚೆ ನೀವು ಇಲ್ಲಿ ಇದನ್ನ ಶಿವ ಪಾರ್ವತಿ ಯೋಗ ಅಂತ ಕರಿತೀವಿ. ಜಾತಕದಲ್ಲಿ ಶಿವ ಈ ಶಿವ ಪಾರ್ವತಿ ಯೋಗ ಯಾರ ಯಾರ ಜಾತಕದಲ್ಲಿದೆಯೋ ಅದು ಖಂಡಿತವಾಗ್ಲೂ ತುಂಬಾ ಅದೃಷ್ಟ ಕೊಡ್ತಕ್ಕಂಥ ಯೋಗ, ತುಂಬಾ ಒಂದು ಬೆನಿಫಿಟ್, ಉಪಯೋಗ ಆಗ್ತಕ್ಕಂಥದ್ದು, ಧನಲಾಭ ಆಗ್ತಕ್ಕಂಥದ್ದು, ಪುತ್ರ ಸಂತಾನ, ವಂಶಾಭಿವೃದ್ಧಿ ಮಾಡ್ತಕ್ಕಂಥ ಯೋಗ ಅದು. ಯಾವ ರೀತಿ ಅಂದ್ರೆ ನೋಡಿ, ಇಲ್ಲಿ ಗುರುಗ್ರಹ ಮೊದಲನೇದಾಗಿ ಗುರು, ಗುರುಗೆ ಅಧಿದೇವತೆ ಬಂದು ಶಿವ, ಚಂದ್ರನಿಗೆ ಅಧಿದೇವತೆ ಬಂದು ಪಾರ್ವತಿ. ಸ್ತ್ರೀ ಚಂದ್ರಕಾರಕ ಆಗಿರೋದ್ರಿಂದ ಪಾರ್ವತಿ ಅಧಿದೇವತೆ ಆಗ್ತದೆ. ಮತ್ತೆ ಇಲ್ಲಿ ಕೇತು ಗ್ರಹಕ್ಕೆ ಅಧಿದೇವತೆ ಬಂದು ಗಣಪತಿ. ಸೊ ಇಲ್ಲಿ ಗುರು, ಚಂದ್ರ, ಕೇತು ಈ ಮೂರು ಒಂದೇ ಪರಿವಾರ, ಒಂದೇ ಫ್ಯಾಮಿಲಿ, ಒಂದೇ ಕುಟುಂಬ ಆಗಿರೋದ್ರಿಂದ ಯಾರ ಜಾತಕದಲ್ಲಿ ನಾನೇನೇನು ಎಕ್ಸ್ಪ್ಲೇನ್ ಮಾಡ್ತೀನೋ ಈ ರೀತಿ ಒಂದು ಸಿಚುಯೇಷನ್ ಅಲ್ಲಿ ಗ್ರಹಸ್ಥಿತಿಗಳಿದ್ದಾಗ ಖಂಡಿತವಾಗ್ಲೂ ಆ ಆ ಒಂದು ವ್ಯಕ್ತಿಗೆ ಈ ಮೂರು ಗ್ರಹಗಳ ಅಧಿದೇವತೆಗಳ ಒಂದು ಸಂಪೂರ್ಣ ಆಶೀರ್ವಾದ ಸಿಗ್ತಕ್ಕಂಥದ್ದು. ಆ ದಶೆಗಳಲ್ಲಿ ಖಂಡಿತವಾಗ್ಲೂ ಶುಭ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ಯಾವ ರೀತಿ, ಫಾರ್ ಎಕ್ಸಾಂಪಲ್ ಯಾವುದೇ ಲಗ್ನ ಆಗಲಿ, ಹನ್ನೆರಡು ಲಗ್ನದಲ್ಲಿ ಯಾವುದೇ ಲಗ್ನ ಆಗಲಿ, ನಾನಿಲ್ಲಿ ತಗೊಂಡ್ ತಗೊಂಡಿರತಕ್ಕಂಥದ್ದು ಎಕ್ಸಾಂಪಲ್ ಆಗಿ ಮಿಥುನ ಲಗ್ನ ತಗೊಂಡಿದ್ದೀನಿ ನೋಡಿ. ಲಗ್ನ ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಲಗ್ನದಲ್ಲೇ ಗುರು ಚಂದ್ರ ಇದ್ರೆ ಅದು ಗಜಕೇಸರಿ ಯೋಗ ಕಾಮನ್ ಆಗಿ ಬರ್ತಕ್ಕಂಥದ್ದು. ಗುರು ಅಂದ್ರೆ ಶಿವ, ಚಂದ್ರ ಅಂದ್ರೆ ಪಾರ್ವತಿ, ಇದು ಗಜಕೇಸರಿ ಯೋಗ ಆಗ್ತದೆ. ಈ ಗಜಕೇಸರಿ ಯೋಗ ಅಂದ್ರೆ ಈ ಸಂದರ್ಭದಲ್ಲಿ ಗಜಕೇಸರಿ ಯೋಗ ಅಂದ್ರೆ ಈ ಗುರು ದಶೆಯಲ್ಲಾಗ್ಲಿ ಚಂದ್ರ ದಶೆಯಲ್ಲಾಗ್ಲಿ ಖಂಡಿತವಾಗ್ಲೂ ನಿಮ್ಗೆ ಆ ಒಂದು ದಶೆಯ ಮತ್ತೆ ಆ ಭಾವದ, ಫಾರ್ ಎಕ್ಸಾಂಪಲ್ ಈಗ ಲಗ್ನದಲ್ಲೇ ಗುರು ಇರೋದ್ರಿಂದ ಗುರು ಇಲ್ಲಿ ಏಳು ಹತ್ತರ ಅಧಿಪತಿ ಆಗಿರ್ತಾನೆ. ಸೊ ದಾಂಪತ್ಯ ವಿಚಾರ ಮತ್ತೆ ಬಿಸ್ನೆಸ್, ಪ್ರೊಫೆಷನ್, ಕರಿಯರ್ ವಿಚಾರಕ್ಕೆಲ್ಲ ಖಂಡಿತವಾಗ್ಲೂ ಎಜುಕೇಶನ್ ಅಷ್ಟೇ ಸಹ ಹೆಲ್ಪ್ ಮಾಡ್ತಾನೆ ಆ ದಶೆಯಲ್ಲಿ.
ಆ ರೀತಿ ನೀವು ಕನ್ಸಿಡರ್ ಮಾಡ್ಕೋಬೇಕು ನೀವು ದಶಾಭುಕ್ತಿಗಳನ್ನ. ಸೊ ಈ ತರ ಏನಾದರೂ ಗುರುಚಂದ್ರ ಲಗ್ನದಲ್ಲೇ ಇದ್ರೆ, ನಂತರ ಗುರುಚಂದ್ರ ಎರಡನೇ ಮನೆಯಲ್ಲಿದ್ರೆ, ನಂತರ ಗುರುಚಂದ್ರ ನಾಲ್ಕರಲ್ಲಿದ್ರೆ, ಅಥವಾ ಗುರುಚಂದ್ರ ಐದರಲ್ಲಿದ್ರೆ, ಅಥವಾ ಗುರುಚಂದ್ರ ಏಳರಲ್ಲಿದ್ರೆ, ಈ ರೀತಿ ಭಾವಗಳಲ್ಲಿದ್ದಾಗ ಒಂದು ವೇಳೆ ಗುರು ಚಂದ್ರ ಇಲ್ಲ ಗುರು ಒಬ್ಬನೇ ಇದ್ದು, ಅಥವಾ ಗುರು ಇಲ್ಲ ಚಂದ್ರ ಒಬ್ಬನೇ ಇದ್ದು, ಒಟ್ಟಿನಲ್ಲಿ ಯಾವುದಾದ್ರೂ ಒಂದು ಗ್ರಹ ಲಗ್ನದಲ್ಲಿ ಗುರು ಅಥವಾ ಚಂದ್ರ ಅಥವಾ ಕೇತು ಇದ್ರೂ ಸಹ ಸರಿಯೇ, ಆ ದಶೆ ಬಂದಾಗ ನಿಮ್ಗೆ ಯಾವ ರೀತಿ ಫಲ ಕೊಡುತ್ತೆ ಅಂದ್ರೆ ಯಾವುದಾದ್ರೂ ಒಂದು ಗ್ರಹದ ದೃಷ್ಟಿ ಬೀಳ್ಬೇಕು. ಫಾರ್ ಎಕ್ಸಾಂಪಲ್ ಲಗ್ನದಲ್ಲೇ ಗುರು ಇದ್ದು ಚಂದ್ರ ಏಳರಲ್ಲಿದ್ರೆ, ಅಥವಾ ಲಗ್ನದಲ್ಲೇ ಗುರು ಇದ್ದು ಏಳನೇ ಮನೆಯಲ್ಲಿ ಕೇತು ಇದ್ದಾಗ ನೋಡಿ, ಫಾರ್ ಫಾರ್ ಎಕ್ಸಾಂಪಲ್ ನಾನು ಕೊಟ್ಟಿರ್ತಕ್ಕಂಥದ್ದಲ್ಲಿ ನಿಮ್ಗೆ ಗುರು ಇಲ್ಲಿ ಲಗ್ನದಲ್ಲಿದ್ದಾನೆ, ಅದು ಗುರು ಶಿವ ಆಗ್ತದೆ. ಮತ್ತೆ ಕೇತು ಕೇತು ಪಂಚಮದಲ್ಲಿ ಕೇತು ಬರ್ತಾನೆ. ಕೇತು ಪಂಚಮದಲ್ಲಿ ಬಂದಾಗ ಈ ಪಂಚಮದಲ್ಲಿರ್ತಕ್ಕಂಥ ಕೇತುವಿನ ಮೇಲೆ ಗುರುವಿನ ಐದನೇ ದೃಷ್ಟಿ ಬೀಳುತ್ತೆ. ಗುರು ಎಲ್ಲೇ ಇರಲಿ, ಗುರುವಿಂದ ಐದು ಏಳು ಒಂಬತ್ತನೇ ದೃಷ್ಟಿ, ಗುರುಗೆ ಮೂರು ದೃಷ್ಟಿ ಇರ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಗುರು ಲಗ್ನದಲ್ಲಿದ್ದು ಐದನೇ ಮನೆಯಲ್ಲಿ ಕೇತು ಇದ್ರೆ ಅಥವಾ ಐದನೇ ಮನೆಯಲ್ಲಿ ಚಂದ್ರ ಇದ್ರೆ, ಇದೊಂದು ಪಾಯಿಂಟ್, ಪ್ಲಸ್ ಪಾಯಿಂಟ್. ಅಥವಾ ಗುರು ಲಗ್ನದಲ್ಲಿದ್ದು ಏಳನೇ ಮನೆಯಲ್ಲಿ ಚಂದ್ರ ಇದ್ರೆ ಅಥವಾ ಏಳನೇ ಮನೆಯಲ್ಲಿ ಕೇತು ಇದ್ರೆ, ಅಥವಾ ಗುರು ಲಗ್ನದಲ್ಲೇ ಇದ್ದು ಒಂಬತ್ತನೇ ಮನೆಯಲ್ಲಿ ಚಂದ್ರ ಅಥವಾ ಕೇತು ಯಾರೇ ಇರ್ಬೋದು, ಕೇತು ಚಂದ್ರನೇ ಅಂತಲ್ಲ, ಯಾವುದೇ ಗ್ರಹ ಇದ್ರೂ ಗುರು ದೃಷ್ಟಿ ಬೀಳುತ್ತೆ, ಒಂಬತ್ತನೇ ದೃಷ್ಟಿ. ಆದ್ರೆ ವಿಶೇಷವಾದ ಫಲ ಕೊಡ್ತಕ್ಕಂಥದ್ದು, ವಿದ್ಯಾಭ್ಯಾಸಕ್ಕೆ ಹೆಚ್ಚು ಅನುಕೂಲ ಆಗ್ತಕ್ಕಂಥದ್ದು, ನಮಗೆ ಆಸ್ತಿ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಧನಪ್ರಾಪ್ತಿ ಹೆಚ್ಚಾಗ್ತಕ್ಕಂಥದ್ದು, ವಂಶಾಭಿವೃದ್ಧಿ ಬರ್ತಕ್ಕಂಥದ್ದು, ಪಿತ್ರಾರ್ಜಿತ ಆಸ್ತಿ ಸಿಗ್ತಕ್ಕಂಥದ್ದೆಲ್ಲಾನು ಸಹ ನಮ್ಗೆ ಇಲ್ಲಿ ಗುರುವಿನ ಒಂಬತ್ತನೇ ದೃಷ್ಟಿ ಆಗ್ಲಿ, ಐದನೇ ದೃಷ್ಟಿ ಆಗ್ಲಿ, ಏಳನೇ ದೃಷ್ಟಿ ಆಗ್ಲಿ ಚಂದ್ರ ಅಥವಾ ಕೇತುವಿನ ಮೇಲೆ ಬಿದ್ರೆ ಖಂಡಿತವಾಗ್ಲೂ ಆ ದಶೆಗಳಲ್ಲಿ ಅದ್ಭುತವಾದ ಫಲ ಕೊಟ್ಟೇ ಕೊಡುತ್ತೆ. ಇಲ್ಲಿ ಈಗ ಲಗ್ನದಲ್ಲೇ ಗುರು ಇದ್ದಾನೆ, ಒಂಬತ್ತನೇ ಮನೆಯಲ್ಲಿ ಕೇತು ಇದ್ದಾನೆ, ವಂಶಾಭಿವೃದ್ಧಿ ಆಗ್ತದೆ, ಪುತ್ರ ಸಂತಾನ ಆಗ್ತದೆ. ಈ ರೀತಿ ಜಾತಕದಲ್ಲಿ ಇದ್ರೆ ನಿಮ್ಗೆ ವಿಶೇಷವಾಗಿ jyothishya ಜ್ಞಾನ ಇರ್ಬೋದು, ಆಧ್ಯಾತ್ಮಿಕ ಜ್ಞಾನ ಇರ್ಬೋದು, ಪೌರೋಹಿತ್ಯ ಮಾಡ್ತಕ್ಕಂಥದ್ದು ಇರ್ಬೋದು, ಸಂಸ್ಕೃತ ಜ್ಞಾನ, ಯಾವ್ದಾದ್ರೂ ಒಂದು ದೈವಿಕ ಅಂಶ ಜಾಸ್ತಿ ಇರುತ್ತೆ ನಿಮ್ಮಲ್ಲಿ. ಇದೇ ಬೇಕು ಅದೇ ಬೇಕು ಅಂತೇನಿಲ್ಲ, ಜ್ಯೋತಿಷ್ಯನೇ ಆಗ್ಬೋದು, ಪುರಾಣ ಕಲ್ತಕ್ಕಂಥ ವ್ಯಕ್ತಿ ಆಗಿರ್ಬೋದು, ಆಧ್ಯಾತ್ಮಿಕ ಜ್ಞಾನ ಆಗಿರ್ಬೋದು, ಮಂತ್ರ ಸಾಧನೆ ಮಾಡತಕ್ಕಂಥ ಶಕ್ತಿ ಇರ್ಬೋದು. ಕೆಲವೊಂದು ಟೈಮಲ್ಲಿ ಮಾಂತ್ರಿಕತೆ, ಮಠ ಮಂತ್ರ ಮಾಡ್ತಕ್ಕಂಥ ಕೆಪಾಸಿಟಿ ಬರ್ತಕ್ಕಂಥದ್ದು, ಮಂತ್ರ ಜಪ ಮಾಡ್ತಕ್ಕಂಥದ್ದು, ಹೆಚ್ಚಾಗಿ ಬ್ರಹ್ಮಚರ್ಯ ಪಾಲನೆ ಮಾಡ್ತಕ್ಕಂಥದ್ದು, ಈ ಒಂದು ಎಲ್ಲಾ ನಿಮ್ಗೆ ಲಕ್ಷಣಗಳು ಬರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ ಆ ದಶೆಗಳಲ್ಲಿ ಗುರುವಿನ ದೃಷ್ಟಿ ಕೇತು ಮೇಲೆ ಬಿದ್ದಾಗ. ಫಾರ್ ಎಕ್ಸಾಂಪಲ್ ಲಗ್ನದಲ್ಲೇ ಗುರು ಕೇತು ಇಬ್ರು ಇದ್ರೆ ಅದು ಇನ್ನೂ ಅತ್ಯುತ್ತಮವಾದ ಒಂದು ಬುದ್ಧಿಶಕ್ತಿನ, ಸೂಕ್ಷ್ಮ ಬುದ್ಧಿನ, ಆಮೇಲೆ ವಿಶ್ಲೇಷಣೆ ವಿಮರ್ಶೆ ಮಾಡ್ತಕ್ಕಂಥದ್ದು, ಬೇರೆಯವರ ಮನಸ್ಸನ್ನ ಅರಿಯತಕ್ಕಂಥದ್ದು, ಸಿಕ್ಸ್ತ್ ಸೆನ್ಸ್ ಅಂತೀವಿ, ಒಳಗುಟ್ಟು ರಹಸ್ಯನ ಭೇದಿಸ್ತಕ್ಕಂಥದ್ದು, ಅವನ ಮನಸ್ಸಲ್ಲಿ ಏನಾಗ್ತಾ ಇದೆ ಅಂತ ತಿಳ್ಕೊಳ್ತಕ್ಕಂಥ ತಾಕತ್ತು ಕೊಡ್ತಾನೆ ಗುರು ಮತ್ತೆ ಕೇತು. ಕೇತು ಅವನು ತುಂಬಾ ಸೀಕ್ರೆಟ್ ಜಾಸ್ತಿ, ಒಳಗುಟ್ಟು ರಹಸ್ಯ ಏನಿದೆ ಅವನ ಮನಸ್ಸಲ್ಲಿ ಅನ್ನೋ ಒಂದು ಗುಟ್ಟನ್ನ ಈಚೆ ತೆಗೆಯೋದಕ್ಕೆಲ್ಲ ಕೇತು ಹೆಲ್ಪ್ ಮಾಡ್ತಾನೆ ಗುರು ದೃಷ್ಟಿ ಬಿದ್ದಾಗ.
ಯಾವತ್ತೂ ಅಷ್ಟೇ ಕೇತು ಮೇಲೆ ಗುರು ದೃಷ್ಟಿ ಬೀಳ್ತಕ್ಕಂಥದ್ದು ಅತ್ಯಂತ ಶುಭಯೋಗ ಅದು. ಫಾರ್ ಎಕ್ಸಾಂಪಲ್, ಗುರು ಚಂದ್ರ ಏನಾದರೂ ಕಟಕ ರಾಶಿಯಲ್ಲಿ ಉಚ್ಚರಾಗಿ ಆ ಕಟಕ ರಾಶಿ ಒಂದನೇ ಮನೆನೋ, ಎರಡನೇ ಮನೆನೋ, ನಾಲ್ಕನೇ ಮನೆನೋ, ಐದನೇ ಮನೆನೋ, ಏಳನೇ ಮನೆನೋ, ಹತ್ತನೇ ಮನೆನೋ ಅಥವಾ ಒಂಬತ್ತನೇ ಮನೆನೋ ಆದರೆ ಅತ್ಯದ್ಭುತವಾದ ರಾಜಯೋಗ ಅನುಭವಿಸ್ತೀರಾ ಆ ದಶೆಗಳಲ್ಲಿ. ಫಾರ್ ಎಕ್ಸಾಂಪಲ್, ಕಟಕ ರಾಶಿಯಲ್ಲೇ ಗುರು ಇದ್ದು ಒಂಬತ್ತನೇ ಮನೆ ಮೀನರಾಶಿಯಲ್ಲಿ ಕೇತು ಇದ್ರೆ ಆಗ ಒಂಬತ್ತನೇ ದೃಷ್ಟಿ ಬೀಳುತ್ತೆ ಕೇತು ಮೇಲೆ. ತನ್ನ ಸ್ವಂತ ಮನೆಯನ್ನು ನೋಡ್ತಾನೆ ಗುರು, ಜೊತೆಗೆ ಕೇತು ಮೇಲೆ ದೃಷ್ಟಿ ಬೀಳುತ್ತೆ. ಇದು ಸಹ ಆಧ್ಯಾತ್ಮಿಕ ವಿಚಾರಕ್ಕೆ ನಮ್ಮನ್ನು ಹೆಚ್ಚು ಪ್ರೇರಣೆ ಮಾಡುತ್ತೆ. ನಮ್ಮಲ್ಲಿ ಭೌತಿಕ ಜ್ಞಾನಕ್ಕಿಂತ ಆಧ್ಯಾತ್ಮಿಕ ಜ್ಞಾನ ಹೆಚ್ಚು ಕೊಡುತ್ತೆ. ನಮ್ಗೆ ವೃತ್ತಿ ಜೀವನ ಹತ್ತನೇ ಭಾವ ಆಗ್ತದೆ ಅದು. ಒಂದ್ ವೇಳೆ ಏನಾದ್ರೂ ಎರಡನೇ ಮನೇಲಿ ಕೇತು ಇದ್ರೆ, ಎರಡನೇ ಮನೆಯಲ್ಲಿ ಗುರು ಇದ್ರೆ jyothishya ಜ್ಞಾನ, ಆಧ್ಯಾತ್ಮಿಕ ಜ್ಞಾನ, ವೇದಾಧ್ಯಯನ ಜ್ಞಾನ ಬರ್ತಕ್ಕಂಥದ್ದು, ಆ ಕ ಭಾಷಾ ಜ್ಞಾನ, ಈ ಒಂದು ಕೆಪಾಸಿಟಿ ಹೆಚ್ಚಾಗಿ ಕೊಡ್ತಾನೆ. ನಮ್ಮ ಆಚಾರ ವಿಚಾರ ಸಂಸ್ಕೃತಿನ ಉಳಿಸೋದಕ್ಕೆ ಬಳಸೋದಕ್ಕೆ ಸಹಾಯ ಮಾಡ್ತಾನೆ. ಪಿತ್ರಾರ್ಜಿತ ಆಸ್ತಿ ಬರೋದಕ್ಕೆ ಸಹಾಯ ಆಗ್ತದೆ. ಧನಯೋಗ ಹೆಚ್ಚು ಧನ ಸಾಕ ಶೇಖರಣೆ ಮಾಡೋದಕ್ಕೆ ಅನುಕೂಲ ಆಗ್ತದೆ. ತಂದೆ ಕಡೆಯಿಂದ ಸೌಲಭ್ಯಗಳು ಹೆಚ್ಚಾಗಿ ಸಿಗುತ್ತೆ. ಹಾಗಾಗಿ ಜಾತಕದಲ್ಲಿ ಚಂದ್ರ ಗುರು ಕಾಂಬಿನೇಷನ್ ಎಷ್ಟು ಫಲ ಕೊಡುತ್ತೋ ಗುರು ಮತ್ತೆ ಕೇತುವಿನ ಕಾಂಬಿನೇಷನ್ ಅಷ್ಟೇ ಶುಭ ಕೆಲಸ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಯಾರಿಗೆ ಜಾತಕದಲ್ಲಿ ಕೇತು ಹನ್ನೆರಡರಲ್ಲಿದ್ದು ಕೇತು ಹನ್ನೆರಡರಲ್ಲಿದ್ದು ನಾಲ್ಕರಲ್ಲಿ ಗುರು ಇದ್ದಾಗ ಗುರುವಿನ ಒಂಬತ್ತನೇ ದೃಷ್ಟಿ ಹನ್ನೆರಡು ಮನೆಗೆ ಬೀರುತ್ತೆ. ನೋಡಿ, ಇಲ್ಲಿ ಹನ್ನೆರಡು ಮನೇಲಿ ಕೇತು ಇದೆ, ನಾಲ್ಕರಲ್ಲಿ ಗುರು ಇದ್ದಾನೆ, ಒಂಬತ್ತನೇ ದೃಷ್ಟಿ ಕೇತು ಮೇಲೆ ಬೀಳೋದ್ರಿಂದ ಹನ್ನೆರಡನೇ ಮನೆ ಬಂದು ವ್ಯಯಸ್ಥಾನ, ಲಾಸ್ ಹೌಸ್, ಮೋಕ್ಷ ಸ್ಥಾನ, ಮುಕ್ತಿ ಸ್ಥಾನ ಅಂತೀವಿ. ಇವರಿಗೆ ಜೀವನದ ಕೊನೆಯ ಗಳಿಗೆಯಲ್ಲಿ ಇವರು ಪ್ರಾಣ ಬಿಡ್ತಕ್ಕಂಥ ಸಂದರ್ಭದಲ್ಲಿರ್ಬೋದು, ಆ ಅಥವಾ ಜೀವನದ ಕೊನೆಯ ಗಳಿಗೆಯಲ್ಲಿ ಇವರಿಗೆ ಉನ್ನತ ಮಟ್ಟವಾದಂಥ ಒಂದು ಯೋಗ ಬರುತ್ತೆ. ಅಂದ್ರೆ ಒಂದು ಯಾವುದೇ ಒಂದು ನೋವು ಅಡಚಣೆ ಇಲ್ಲದೆ ಒಂದು ಅದ್ಭುತವಾದಂಥ ಒಂದು ಸಾವು ನಿರ್ಗಮನ ಅಂತ ಹೇಳ್ತೀವಿ. ಸುಸೂತ್ರವಾಗಿ ಯಾವುದೋ ಒಂದು ಕೆಟ್ಟ ಪ್ರಭಾವ ಇಲ್ಲದೆ ಸುಸೂತ್ರವಾಗಿ ಭಗವಂತನ ಅನುಗ್ರಹದಿಂದ ಒಂದೊಳ್ಳೆ ಮುಕ್ತಿ ಸಿಗ್ತಕ್ಕಂಥದ್ದು, ಒಳ್ಳೆ ಲೋಕ ಸಿಗ್ತಕ್ಕಂಥದ್ದು, ಮತ್ತೆ ಕೆಲವರಿಗೆ ಪುನರ್ಜನ್ಮನೇ ಇರೋದಿಲ್ಲ, ಆ ರೀತಿ ಆಗ್ತದೆ. ಮುಕ್ತಿ ಸಿಗ್ಬಿಡ್ತಕ್ಕಂಥ ಯೋಗನೂ ಬರುತ್ತೆ. ಆ ಕಾಂಬಿನೇಷನ್ ಆಗೋದು ತುಂಬಾ ರೇರ್ ಅದು. ಹನ್ನೆರಡನೇ ಮನೇಲಿ ಕೇತು ಇದ್ದು ಗುರುವಿನ ದೃಷ್ಟಿ ಬೀಳ್ತಕ್ಕಂಥದ್ದು ಅದು ನೂರಕ್ಕೊಬ್ರು ಸಾವಿರ ಲಕ್ಷಕ್ಕೊಬ್ಬರಿಗೆ ಆಗ್ತಕ್ಕಂಥ ಯೋಗ ಅದು. ಆ ರೀತಿ ಯೋಗ ಎಲ್ಲರಿಗೂ ಬರೋದಿಲ್ಲ. ಜಾತಕದಲ್ಲಿ ಏನಾದ್ರೂ ಲಗ್ನದಲ್ಲಿ ಗುರು ಇದ್ದು ಹತ್ತನೇ ಮನೆಯಲ್ಲಿ ಚಂದ್ರನಿದ್ರೆ ಅದು ಸಹ ಗಜಕೇಸರಿ ಯೋಗ ಆಗ್ತದೆ. ಜೊತೆಗೆ ಏನಾದ್ರೂ ಕೇತು ಹತ್ತರಲ್ಲಿದ್ದು ಚಂದ್ರನು ಅಲ್ಲೇ ಇದ್ದು ಗುರು ಲಗ್ನದಲ್ಲಿದ್ರೆ ಅವ್ರಿಗೆ ಈ ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ಗೆ ಅಥವಾ ಸರ್ಕಾರಿ ಉದ್ಯೋಗಕ್ಕೆ ಸಹಾಯ ಆಗ್ತದೆ, ಅಥವಾ ಸ್ವಂತ ಬಿಸ್ನೆಸ್ ಇಂದ ಹೆಚ್ಚು ಧನಲಾಭ ಆಗ್ತಕ್ಕಂಥ ಯೋಗ ಇರ್ತದೆ. ಒಂದು ಎರಡು ಮೂರು ರೀತಿಯಾಗಿ ಏನಾದರೂ ಬಿಸ್ನೆಸ್ ಮಾಡೋಕ್ಕೆ ಅನುಕೂಲ ಮಾಡ್ಕೋತಾರೆ. ಅಥವಾ ತಮ್ಮ ಶಿಕ್ಷಣದಿಂದ, ತಾವು ಓದಿರ್ತಕ್ಕಂಥ ಶಿಕ್ಷಣದಿಂದನೇ ಅದರಿಂದನೇ ಏನಾದರೂ ಸಾಧನೆ ಮಾಡೋಕ್ಕೆ ತುಂಬಾ ಒಂದು ಸಹಾಯ ಮಾಡ್ತಕ್ಕಂಥ ಗ್ರಹ ಚಂದ್ರ ಮತ್ತೆ ಕೇತು ಹತ್ತನೇ ಭಾವದಲ್ಲಿ ಇದ್ದಾಗ ಆಗ್ತದೆ.
ಸೊ ಹಾಗಾಗಿ ಇಲ್ಲಿ ವಿಶೇಷವಾಗಿ ಹೆಚ್ಚು ಫಲ ಕೊಡತಕ್ಕಂಥದ್ದು ಲಗ್ನದಲ್ಲಿರ್ತಕ್ಕಂಥ ಗುರು ಚಂದ್ರ ಅಥವಾ ಗುರು ಕೇತು, ಅಥವಾ ನಾಲ್ಕನೇ ಮನೆಯಲ್ಲಿ ಗುರು ಚಂದ್ರ ಕೇತು, ಅಥವಾ ಒಂಬತ್ತನೇ ಮನೆ ಹನ್ನೊಂದನೇ ಮನೆ. ವಿಶೇಷವಾಗಿ ಹನ್ನೊಂದನೇ ಮನೆ ಮತ್ತು ಒಂಬತ್ತನೇ ಮನೆ ಅದ್ಭುತವಾದ ಫಲ ಕೊಡುತ್ತೆ. ತಂದೆ ಆಸ್ತಿ, ಪಿತ್ರಾರ್ಜಿತ ಆಸ್ತಿ ಇರ್ಬೋದು, ಹೈಯರ್ ಎಜುಕೇಶನ್ ಇರ್ಬೋದು, ವಿದೇಶಿ ಸಂಚಾರ ಇರ್ಬೋದು, ಧನಶೇಖರಣೆ, ಧನಪ್ರಾಪ್ತಿ, ಭೂಮಿ ಯೋಗ, ಮನೆ ಯೋಗ, ವಾಹನ ಯೋಗ, ವಿದ್ಯಾಭ್ಯಾಸ, ಸರ್ಕಾರಿ ನೌಕರಿ, ಈ ಎಲ್ಲಾ ಸಿಗ್ತಕ್ಕಂಥ ಒಂದು ಯೋಗಗಳು ಜಾಸ್ತಿ ಇರುತ್ತೆ ನಿಮ್ಮ ಜಾತಕದಲ್ಲಿ. ಏನಾದರೂ ಗುರು ಮತ್ತೆ ಕೇತು ಅಥವಾ ಗುರು ಚಂದ್ರ ಹನ್ನೊಂದನೇ ಭಾವದಲ್ಲಿದ್ರೆ ಅಥವಾ ಒಂಬತ್ತನೇ ಭಾವದಲ್ಲಿದ್ರೆ, ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಹತ್ತನೇ ಮನೆಯಲ್ಲಿ ಕೇತು ಇದ್ದಾನೆ, ಒಂಬತ್ತನೇ ದೃಷ್ಟಿ ಗುರುದ್ ಬೀಳ್ತದೆ. ನಂತರ ಆರನೇ ಮನೆಯಲ್ಲಿ ಕೇತು ಇದ್ರೆ ಅಷ್ಟೊಂದೇನು ಶುಭ ಇಲ್ಲ. ಆದರೆ ಎರಡನೇ ಮನೆಯಲ್ಲಿ ಗುರು ಇದ್ದಾಗ ಪಂಚಮ ದೃಷ್ಟಿ ಬೀಳುತ್ತೆ, ಐದನೇ ದೃಷ್ಟಿ ಕೇತು ಮೇಲೆ ಬೀಳುತ್ತೆ. ಸೊ ಆಗ ಕೇತುಗೆ ಬಲ ಬರುತ್ತೆ, ಆರನೇ ಭಾವದ ನೆಗೆಟಿವ್ ಎಲ್ಲ ಕೇ ಗುರು ತೆಗೆದಾಕ್ತಾನೆ. ಈ ರೀತಿಯಾಗಿ ಗುರು ಮತ್ತೆ ಕೇತು ಚಂದ್ರ ಕಾಂಬಿನೇಷನ್ ಇದು ಪರಿವಾರ ಯೋಗ. ಇದು ಶಿವ ಪಾರ್ವತಿ ಗಣಪತಿ ಯೋಗಗಳು. ಇಲ್ಲಿ ಗುರು ಬಹಳ ವಿಶೇಷವಾಗಿ ಜೀವಕಾರಕ ಗುರು, ಶಿವನ ಅತಿ ಶಿವನು ಅಧಿದೇವತೆ, ಪಾರ್ವತಿ ಬಂದು ಸ್ತ್ರೀ, ಆ ಚಂದ್ರ ಪಾರ್ವತಿ ಅಧಿದೇವತೆ ಚಂದ್ರಗ್ರಹಕ್ಕೆ, ಕೇತು ಮೋಕ್ಷಕಾರಕ, ಮುಕ್ತಿಕಾರಕ, ಜ್ಞಾನಕಾರಕ, ವೈರಾಗ್ಯಕಾರಕ, ಸನ್ಯಾಸಕಾರಕ. ಈ ಕೇತುವಿಗೆ ಅಧಿದೇವತೆ ಗಣಪತಿ. ಯಾರ ಜಾತಕದಲ್ಲಿ ಕೇತು ಏನಾದರೂ ಬ್ಯಾಡ್ ಸಿಚುಯೇಷನ್ ಅಲ್ಲಿ ಇದ್ರೆ ಆರು ಎಂಟು ಹನ್ನೆರಡು ಅಥವಾ ಮೂರು ಅಥವಾ ಲಗ್ನದಲ್ಲೇ ಇದ್ದು ಬೇರೆ ಪಾಪಗ್ರಹಗಳಿದ್ದಾಗ ನೀವು ಗಣಪತಿ ಆರಾಧನೆ ಮಾಡೋದ್ರಿಂದ ಹೆಚ್ಚು ಶುಭಫಲಗಳು ತಗೋತೀರಾ. ಗುರುದೃಷ್ಟಿ ಇದ್ರೆ ಸರೋಗ್ಬಿಡುತ್ತೆ, ಗುರುದೃಷ್ಟಿ ಇದ್ರೆ ಗುರುದೃಷ್ಟಿ ಕಾಪಾಡುತ್ತೆ. ಗುರುದೃಷ್ಟಿ ಇಲ್ಲ, ಕೇತು ಕೆಟ್ಟ ಪೊಸಿಷನ್ ಅಲ್ಲಿ ಇದ್ದಾನೆ ಅಂತಂದಾಗ ಆಗ ಗಣಪತಿ ಆರಾಧನೆ ಹೆಚ್ಚಾಗಿ ಮಾಡ್ಕೋಬೇಕಾಗ್ತದೆ. ಶಿವನ ಟೆಂಪಲ್ ಅಲ್ಲಿ ಪೂಜೆ ಮಾಡಿಸ್ತಕ್ಕಂಥದ್ದು, ಗಣಪತಿ ಆರಾಧನೆ ಮಾಡ್ತಕ್ಕಂಥದ್ದು. ಮತ್ತೆ ಕೇತು ಇಲ್ಲಿ ವಿಶೇಷವಾಗಿ ನಾಯಿಗಳಿಗೆ ಇದು ಹೆಚ್ಚು ಪ್ರತಿನಿಧಿ ಆಗ್ತದೆ. ವಾಹನ ಪ್ರಾಣಿ ಸಂಕುಲದಲ್ಲಿ ಬಂದಾಗ ನಾಯಿಗಳಿಗೆ ಊಟ ಆಗ್ತಕ್ಕಂಥದ್ದು, ಇದು ಸಹ ಕೇತುಗೆ ಆ, ಕೇತುವಿನ ಬಲಪಡಿಸೋದಕ್ಕೆ ತುಂಬಾ ಅನುಕೂಲ ಆಗ್ತದೆ. ಹಾಗಾಗಿ ನಿಮ್ಮ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಯಾರ ಜಾತಕದಲ್ಲಿ ಕೇತು ವಿಶೇಷವಾಗಿ ಎರಡರಲ್ಲಾಗ್ಲಿ ನಾಲ್ಕರಲ್ಲಾಗಲಿ ಲಗ್ನದಲ್ಲಾಗಲಿ ಅಥವಾ ಹನ್ನೊಂದು ಒಂಬತ್ತನೇ ಮನೆಯಲ್ಲಾಗಲಿ ಪಂಚಮದಲ್ಲಾಗಲಿ ಕೇತು ಇದ್ದರೆ ಇದು ಇದು ಕಡಾಖಂಡಿತವಾಗಿ ಹೇಳ್ತಕ್ಕಂಥ ರಿಸಲ್ಟ್ ಇದು. ಒಂದು ಐದು ನಾಲ್ಕು ಎರಡು ಒಂಬತ್ತು ಹನ್ನೊಂದು ಈ ಮನೆಗಳಲ್ಲಿ ಕೇತು ಇದ್ದು ಗುರುವಿನ ದೃಷ್ಟಿ ಬಿದ್ದರೆ, ವಿಶೇಷವಾಗಿ ಗುರು ದೃಷ್ಟಿ ಬೀಳಲೇಬೇಕು. ಶಿವನ ದೃಷ್ಟಿ ಅದು ಸಾಕ್ಷಾತ್ ಗುರು ಈಶ್ವರನೇ ದೃಷ್ಟಿ ಕೊಟ್ಟಷ್ಟು ಲೆವೆಲ್ ಇರುತ್ತೆ ಅದು. ಆ ದೃಷ್ಟಿ ಕೇತು ಮೇಲೆ ಬಿದ್ದಾಗ ಖಂಡಿತವಾಗ್ಲೂ ಕೇತು ದಶನೇ ಆಗ್ಲಿ ಅಥವಾ ಗುರು ದಶೆಯಲ್ಲೇ ಆಗ್ಲಿ ನಿಮ್ಗೆ ಆ ಭಾವಗಳಿಗೆ ಬೇಕಾಗಿದ್ದಂತ ಎಲ್ಲಾ ಶುಭಫಲಗಳನ್ನು ಕೊಟ್ಟೇ ಕೊಡ್ತಾರೆ. ವಿಶೇಷವಾಗಿ ಜ್ಞಾನ, ಸಿಕ್ಸ್ತ್ ಸೆನ್ಸು, ನಾಲೆಜು, ವಿದ್ಯಾಭ್ಯಾಸದಲ್ಲಿ ಏಳಿಗೆ ಆಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಏಳಿಗೆ ಆಗ್ತಕ್ಕಂಥದ್ದು, ವಂಶಾಭಿವೃದ್ಧಿ ಆಗ್ತಕ್ಕಂಥದ್ದು, ಪುತ್ರ ಸಂತಾನ ಬರ್ತಕ್ಕಂಥದ್ದು, ಆಯುಷ್ಯ ಆರೋಗ್ಯ ವೃದ್ಧಿ ಆಗ್ತಕ್ಕಂಥದ್ದು, ಒಳ್ಳೆ ಅದ್ಭುತವಾದಂಥ ಮೈಕಟ್ಟು, ದೇಹ ಕಟ್ಟು, ಬಾಡಿ ಫಿಟ್ನೆಸ್ ಇರ್ತಕ್ಕಂಥದ್ದು. ನಾಲ್ಕನೇ ಮೇಲೆ ಕೇತು ಇದ್ರೆ ಉತ್ತಮವಾದ ಫಿಟ್ನೆಸ್ ಇರುತ್ತೆ, ಬಾಡಿ ತುಂಬಾ ಬಲವಾದ ಬಲವತ್ತವಾಗಿ ಅತ್ಯಧಿಕ ದೈಹಿಕ ಶಕ್ತಿ ಇರುತ್ತೆ. ಅದೇ ರೀತಿ ಲಗ್ನದಲ್ಲಿದ್ದಾಗ ಇರುತ್ತೆ, ಬಟ್ ಗುರುವಿನ ದೃಷ್ಟಿ ಇದ್ರೆ ಇನ್ನೂ ಪವರ್ಫುಲ್ ಆಗಿರುತ್ತೆ.
ಈ ರೀತಿಯಾಗಿ ನಿಮ್ಮ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಕೇತು ಮತ್ತೆ ಗುರು ಕಾಂಬಿನೇಷನ್ ಯಾವ ರೀತಿ ಇರುತ್ತೆ, ಕೇತು ಮೇಲೆ ಗುರು ದೃಷ್ಟಿ ಇದೆಯಾ ಅಂತ ನೋಡ್ಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಆ ದಶಕಗಳಲ್ಲಿ ಆ ಭುಕ್ತಿಗಳಲ್ಲಿ ಖಂಡಿತವಾಗ್ಲೂ ಶುಭ ಫಲಗಳು ಬಂದೇ ಬರುತ್ತೆ. ಸೊ ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಈ ರೀತಿ ಕಾಂಬಿನೇಷನ್ ಇದೆಯಾ ಅಂತ ನೋಡ್ಕೊಂಡು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.